ಎಲ್ಲರಿಗೂ ನಮಸ್ಕಾರಗಳು. ಭಾರತ ವರ್ಸಸ್ ಆಸ್ಟ್ರೇಲಿಯಾ ನಾಲ್ಕನೇ ಟೆಸ್ಟ್ ಪಂದ್ಯದ ಡೇ 4 ಅನಾಲಿಸಿಸ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಇನ್ನು ಇವತ್ತು ಒಂದು ಸ್ಪೆಷಲ್ ಅಂತ ಹೇಳ್ಬೋದು. ಯಾಕಂತಂದ್ರೆ ನಮ್ಮ ಟೀಮ್ ಇಂಡಿಯಾ ಅಂತೂ ಸಖತ್ತಾಗಿ ಬೌಲಿಂಗ್ ಮಾಡ್ತು. ಆ ನಂತರ ಆಸ್ಟ್ರೇಲಿಯಾದ ಅಂದರೆ ನಮ್ಮ ವಿರಾಟ್ ಕೊಹ್ಲಿ ಫಾದರ್ ಅಂತ ಹೇಳ್ಕೊಳ್ಳೋಂಥ ಪರ್ಫಾರ್ಮ್ ಕೂಡ ಮಾಡಲಿಲ್ಲ. ಇವತ್ತು ನಮ್ಮ ವಿರಾಟ್ ಕೊಹ್ಲಿಯ ಫಾದರ್ ಬಂದ್ಬಿಟ್ಟು ಒಂದೇ ಒಂದು ರನ್ಗೆ ಆದ್ರೆ ಔಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಅದು ಸ್ವಲ್ಪ ಎಲ್ಲ ಆಸ್ಟ್ರೇಲಿಯಾದ ಫ್ಯಾನ್ಸ್ಗೆ ಬೇಜಾರು ಮತ್ತು ನಮ್ಮ ಇಂಡಿಯಾದಲ್ಲಿರುವಂಥ ಆಸ್ಟ್ರೇಲಿಯಾದ ಫ್ಯಾನ್ಸ್ಗೂ ಕೂಡ ಬೇಜಾರು. ಆ ಕಾರಣದಿಂದಾಗಿ ಸ್ವಲ್ಪ ಇದು ಸ್ಪೆಷಲ್ ವಿಡಿಯೋ. ಇನ್ನು ನಿನ್ನೆ ಡೇ 3 ಸೆಕ್ಷನ್ ಅಲ್ಲಿ, ಡೇ 3 ಅಲ್ಲಿ ಬಂದ್ಬಿಟ್ಟು ನಮ್ಮ ಟೀಮ್ ಇಂಡಿಯಾದು 9 ವಿಕೆಟ್ ಆದರೆ ಹೋಗಿರುತ್ತೆ. ಅಲ್ಲಿಗೆ ಎಂಡ್ ಆಗಿರುತ್ತೆ ಅಂತ ಹೇಳ್ಬೋದು ಡೇ 3. ಇನ್ನು ಡೇ 4 ಅಲ್ಲಿ ನಮ್ಮ ಟೀಮ್ ಇಂಡಿಯಾ ಆದರೆ ಬ್ಯಾಟಿಂಗ್ ಆದರೆ ಸ್ಟಾರ್ಟ್ ಮಾಡುತ್ತೆ. ಟೀಮ್ ಇಂಡಿಯಾ ಕೂಡ ಆಲ್ಔಟ್ ಆಗುತ್ತೆ. ಆ ನಂತರ ನೆಕ್ಸ್ಟ್ ಆಸ್ಟ್ರೇಲಿಯಾದ ನಮ್ಮ ವಿರಾಟ್ ಕೊಹ್ಲಿ ಫಾದರ್ ಮತ್ತು ಆ ಕಡೆ ಕವಾಜ, ಉಸ್ಮಾನ್ ಖವಾಜ ಇಬ್ಬರು ಓಪನರ್ ಆಗಿ ಬರ್ತಾರ ಅಂತ ಹೇಳ್ಬೋದು. ಓಪನರ್ ಬಂದಂತ ವಿರಾಟ್ ಕೊಹ್ಲಿಯ ಫಾದರ್ ಬಂದ್ಬಿಟ್ಟು ಅಂತ ಪರ್ಫಾರ್ಮ್ ಏನು ಕೊಡ್ಲಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ವಿರಾಟ್ ಕೊಹ್ಲಿಯ ಫಾದರ್ ಎಷ್ಟು ಸಖತ್ತಾಗಿ ಆಡ್ಬೇಕು ನಿಮ್ಗೆಲ್ಲ ಗೊತ್ತಿದೆ. ಆ ಕಾರಣದಿಂದಾಗಿ ಇವತ್ತು ಅಂತ ಪರ್ಫಾರ್ಮ್ ಏನು ಕೊಡ್ಲಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ವಿರಾಟ್ ಕೊಹ್ಲಿ ಅವರು ಅಂತ ಹೇಳ್ಕೊಳ್ಳೋಂಥ ಬ್ಯಾಟಿಂಗ್ ಆಡ್ಲಿಲ್ಲ ಅಂತ ಹೇಳ್ಬೋದು ಈ ಪಂದ್ಯದಲ್ಲಿ. ಅಂದ್ರೆ ಈ ಟೆಸ್ಟ್ ಸೀರೀಸ್ ಅಲ್ಲಿ ಬಂದ್ಬಿಟ್ಟು ಅಂತ ಪರ್ಫಾರ್ಮ್ ತೋರಿಸಿಲ್ಲ. ಅದು ಎಲ್ಲರಿಗೂ ಗೊತ್ತೇ ಇದೆ. ಒಂದೆರಡು ಇನ್ನಿಂಗ್ಸ್ ಏರ್ಫೇರ್ ಆಗುತ್ತೆ. ಆದ್ರೆ ಇಲ್ಲಿ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ಮೀಡಿಯಾಗಳೆಲ್ಲ ಸಿಕ್ಕಾಪಟ್ಟೆ ಬೈದ್ಬಿಟ್ಟು ಅಂತ ಹೇಳ್ಬೋದು ವಿರಾಟ್ ಕೊಹ್ಲಿ ಅವ್ರಿಗೆ. ಕ್ಲೌನ್ ಕೊಹ್ಲಿ ಮತ್ತು Kostas is Virat Kohli father ಅಂತೇಳಿ ಎಲ್ಲ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡಿದ್ರು ಅಂತ ಹೇಳ್ಬೋದು ಆಸ್ಟ್ರೇಲಿಯಾದ ನ್ಯೂಸ್ ಪೇಪರ್. ಆ ಕಾರಣದಿಂದಾಗಿ ಎಲ್ಲ ವಿರಾಟ್ ಕೊಹ್ಲಿ ಫ್ಯಾನ್ಸ್ ಕೂಡ ಫುಲ್ ರೊಚ್ಚಿಗೆದ್ದಿದ್ದಾರೆ. ಇದೆಲ್ಲ ಬಿಟ್ಟಾಕಿ ಮ್ಯಾಚ್ ಕಡೆಗೆ ಬರೋದಾದ್ರೆ ಇನ್ನು ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಡೇ 4 ಅಲ್ಲಿ ಆಸ್ಟ್ರೇಲಿಯಾದ ಬ್ಯಾಟರ್ಸ್ ಗಳನ್ನ 91ಕ್ಕೆ 6 ವಿಕೆಟ್ಸ್ ಆದ್ರೆ ತೆಗಿತಾರ ಅಂತ ಹೇಳ್ಬೋದು. ಅದರಲ್ಲಿ ಬಂದ್ಬಿಟ್ಟು ಮೇನ್ ಆಗಿ ಬೂಮ್ರಾ ಮತ್ತು ಸಿರಾಜ್ ಅವರು ಇವತ್ತು ಸಖತ್ತಾಗಿ ಸ್ಪೆಲ್ಗಳನ್ನಾದ್ರೆ ಹಾಕಿದ್ದಾರೆ. ಒಂದೇನಂತಂದ್ರೆ ಬೂಮ್ರಾ ಅವರು ಯಾವಾಗ ಬೌಲಿಂಗ್ ಬರಲ್ಲ ಆವಾಗ ಆಕಾಶ್ ದೀಪ್ ಮತ್ತು ಸಿರಾಜ್ ಅವರು ಸ್ವಲ್ಪ ಅಂದ್ರೆ ಸಿರಾಜ್ಗೂ ಮತ್ತು ಆಕಾಶ್ ದೀಪ್ಗೂ ವಿಕೆಟ್ ಬೀಳಲ್ಲ ಅಂತ ಹೇಳ್ಬೋದು. ಎಲ್ಲ ಬ್ಯಾಟರ್ಸ್ ಎಲ್ಲ ಔಟ್ ಆಗಿದ್ರು. ಲೋವರ್ ಬ್ಯಾಟರ್ಸ್ ಇದ್ರಲ್ಲ, ಅವರೇ ಇವತ್ತು ಸ್ವಲ್ಪ ಟೀಮ್ ಇಂಡಿಯಾಗಾದ್ರೆ ಕಾಟ ಕೊಟ್ರ ಅಂತಾನೆ ಹೇಳ್ಬೋದು. ಇನ್ನು ನಮ್ಮ ಟೀಮ್ ಇಂಡಿಯಾದ ಕಡೆಗೆ ಬಂತು ಅಂತಂದ್ರೆ ಮಾರ್ನಸ್ ಲಬುಸೇನ್ ಅವರು 14+ ಡಿಜಿಟ್ ಅಲ್ಲಿ ಔಟ್ ಆಗ್ತಾ ಇದ್ರ ಅಂತ ಹೇಳ್ಬೋದು. ಆವಾಗ ಏನಾದ್ರು ಯಶಸ್ವಿ ಜೈಸ್ವಾಲ್ ಅವರು ಲಬುಸೇನ್ ಅವರ ಕ್ಯಾಚ್ ಏನಾದ್ರು ಹಿಡಿದಿದ್ರೆ ಅವಾಗೆ ಔಟ್ ಆಗ್ತಿದ್ರು ಲಬುಸೇನ್ ಅವರು. ಆವಾಗ ಆಸ್ಟ್ರೇಲಿಯಾ ಅಲ್ಲಿಗಂಟನು ಹೋಗ್ತಾ ಇದ್ದಿಲ್ಲ ಮತ್ತು 200 ಕ್ರಾಸ್ ಮಾರಕ್ಕೂ ಅಷ್ಟೊಂದು ಈಸಿ ಆಗ್ತಿದ್ರಲ್ಲ ಅಂತಾನೆ ಹೇಳ್ಬೋದು. ಆವಾಗ ಲಬುಶನ್ ಅವರ ಕ್ಯಾಚ್ ಆದ್ರೆ ಬಿಡ್ತಾರೆ ಇವರು ಜೈಸ್ವಾಲ್ ಅವರು. ಆ ಕಾರಣದಿಂದಾಗಿ ಅವರು ಕೂಡ ಒಂದು ಒಳ್ಳೆ ಅಡಿಪಾಯನ ಹಾಕಿಕೊಡ್ತಾರೆ ಮತ್ತು 70 ರನ್ಗಳಾದ್ರೆ ಚಚ್ಚಿ ಬಿಸಾಕ್ತಾರೆ ಮತ್ತು ಅದೇ ಒಂದು ದೊಡ್ಡ ಸ್ಕೋರ್ ಅಂತ ಹೇಳ್ಬೋದು ಆಸ್ಟ್ರೇಲಿಯಾದ ಸ್ಕ್ವಾಡ್ ಅಲ್ಲಿ. ಇನ್ನು ಇನ್ನೊಂದೇನಂತಂದ್ರೆ ಆಸ್ಟ್ರೇಲಿಯಾದ ಬ್ಯಾಟರ್ ಆದಂತ ಮಾರ್ನಸ್ ಲಬುಸೇನ್ ಅವರಿಗೆ ಇವತ್ತು ಸಿಕ್ಕಾಪಟ್ಟೆ ಲಕ್ಕಿದ್ವು ಅಂತ ಹೇಳ್ಬೋದು. ಕ್ಲೀನ್ ಎಡ್ಜ್ ಆಗಿ ಬಾಲ್ ಸ್ಟಂಪ್ ಮೇಲೆ ಹೋದ್ರು ಬಾಲ್ ಸ್ಟಂಪ್ಗೆ ಆದ್ರೆ ಟಚ್ ಆಗ್ಲಿಲ್ಲ ಅಂತಾನೆ ಹೇಳ್ಬೋದು. ಅಲ್ಲಿ ಒಂದ್ಸಾರಿ ಲಕ್ಕಿದ್ರೆ ಇವರು ಜೈಸ್ವಾಲ್ ಅವರು ಕೂಡ ಒಂದು ಕ್ಯಾಚ್ ಆದ್ರೆ ಬಿಡ್ತಾರೆ. ಮತ್ತು ಜೈಸ್ವಾಲ್ ಅವರು ಟೋಟಲ್ ಆಗಿ ಇವತ್ತು 3 ಕ್ಯಾಚ್ ಆದ್ರೆ ಬಿಟ್ಟಿದ್ದಾರೆ, ಒಂದು ಕವಾಜದು. ಮತ್ತು ಇನ್ನೊಂದೇನಂತಂದ್ರೆ ಇವತ್ತು ನಮ್ಮ ಬೌಲಿಂಗ್ ಅಲ್ಲಿ ಬಂದ್ಬಿಟ್ಟು ಆಕಾಶ್ ದೀಪ್ ಅವ್ರಿಗೂ ಕೂಡ ವಿಕೆಟ್ ಬೀಳಲ್ಲ. ಮತ್ತು ಆ್ಯಂಡ್ ಇಲ್ಲಿ ಆಸ್ಟ್ರೇಲಿಯಾದವರು ಯಾವ ಯಾವ ಕಾರಣಕ್ಕೆ ಇನ್ನೂ ಇನ್ನಿಂಗ್ಸ್ನ ಮುಂದೆ ತಗೊಂಡು ಹೋಗ್ತಿದಾರೆ ಅಂತ ಗೊತ್ತಾಗ್ತಿಲ್ಲ ಅಂತಲೇ ಹೇಳ್ಬೋದು. ಇಲ್ಲಿಗೆ ಡಿಕ್ಲೇರ್ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ. ಯಾಕಂತಂದ್ರೆ ಇನ್ನು ಉಳಿದಿರೋದು ಡೇ ಒಂದೇ ದಿನ. ಆ ದಿನದಲ್ಲಿ ನಮ್ಮ ಟೀಮ್ ಇಂಡಿಯಾ ಚೇಸ್ ಮಾಡೋಕ್ಕಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಒಂದು 290 300 ಟಾರ್ಗೆಟ್ ಕೊಟ್ಟು ಅಲ್ಲಿಗೆ ಟಾರ್ಗೆಟ್ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ. ಇನ್ನು ಆಸ್ಟ್ರೇಲಿಯಾದ ತಲೆಯಲ್ಲಿ ಒಂದೇ ಒಂದು ಮೈಂಡ್ ಸೆಟ್ ಇಟ್ಕೊಂಡ್ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದು ಏನಪ್ಪಾ ಅಂತಂದ್ರೆ, ನಾವು ಈ ಮ್ಯಾಚ್ ಸೋಲೋದಿಲ್ಲ ಮತ್ತು ನಮಗೆ ಗೆಲುವು ಕೂಡ ಬೇಕಾಗಿಲ್ಲ, ಈ ಮ್ಯಾಚ್ ಡ್ರಾ ಆದ್ರಷ್ಟೇ ಸಾಕಂತಂದು ಇವರು ಆಸ್ಟ್ರೇಲಿಯಾದ ಎಲ್ಲ ಬ್ಯಾಟರ್ಸ್ ಆದರೆ ಆ ಥರ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಬ್ಯಾಟರ್ಸ್ ಅನ್ನೋಕ್ಕಿಂತ ಬೌಲರ್ಸೇ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ನೇತನ್ ಲಯನ್ ಮತ್ತು ಪ್ಯಾಟ್ ಕಮಿನ್ಸ್ ಇಬ್ಬರು 14 14+ ಆಟ ಆಡಿದ್ದಾರೆ ಮತ್ತು ನೇತನ್ ಲಯನ್ ಅವರು ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇವಾಗ ಬಂದ್ಬಿಟ್ಟು ಸದ್ಯದ ಮಟ್ಟಿಗೆ ಆಸ್ಟ್ರೇಲಿಯಾದವರು 333 ರನ್ ಇಟ್ಕೊಂಡು ಇನ್ನಿಂಗ್ಸ್ ಆದರೆ ಮುಂದುವರಿಸಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಏನಪ್ಪ ಅಂತಂದ್ರೆ, ನಾಳೆ ಪಕ್ಕ ನಮ್ಮ ಇಂಡಿಯಾ ಟೀಮ್ ಇಂಡಿಯಾ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ಬ್ಯಾಟರ್ನ ಅಂದ್ರೆ ಇನ್ನೂ 9 ವಿಕೆಟ್ ಆದ್ರೆ ಹೋಗಿವೆ, ಇನ್ನು ಕೇವಲ ಒಂದೇ ಒಂದು ವಿಕೆಟ್ ಆದರೆ ಇದೆ. ಆಲ್ಔಟ್ ಕೂಡ ಮಾಡುತ್ತೆ. ಆಲ್ಔಟ್ ಮಾಡಿದ್ದಾದ್ಮೇಲೆ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಅಷ್ಟೊಂದು ಚೇಸ್ ಮಾಡೋದು ಕಷ್ಟ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಅದು ಮೆಲ್ಬೋರ್ನ್ ಸ್ಟೇಡಿಯಮಲ್ಲಿ ಬಂದ್ಬಿಟ್ಟು 250 ಪ್ಲಸ್, ಅಂದರೆ 255 56 ರನ್ ಅಷ್ಟೇ ಚೇಸಿಂಗಲ್ಲಿ ಚೇಸ್ ಮಾಡಿರೋದು. ಇಲ್ಲಿ 300 ಪ್ಲಸ್ ಏನಾದರೂ ಚೇಸ್ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಕಾರಣದಿಂದಾಗಿ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ನಾಳೆ ಪಕ್ಕ ಈ ಮ್ಯಾಚ್ ಬಂದ್ಬಿಟ್ಟು ಡ್ರಾ ಮಾಡಿಕೊಳ್ಳತ್ತಾರ ಅಂತಲೇ ಹೇಳ್ಬೋದು. ಇನ್ನು ನಿಮ್ಮ ಪ್ರಕಾರ ಈ ಪಂದ್ಯದಲ್ಲಿ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನು ಬೂಮ್ರಾ ಅವರು ಒಂದು ಆಕ್ಷನ್ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕಾನ್ಸ್ಟಾಸ್ ಅವರು ಔಟ್ ಆದಾಗ, ವಿರಾಟ್ ಕೊಹ್ಲಿ ಔಟ್ ಆದಾಗ ಅವ್ರು ರಿಯಾಕ್ಷನ್ ಕೊಡ್ತಾರಲ್ಲ, ಅದೇ ರಿಯಾಕ್ಷನ್ ಅವರು ಬೂಮ್ರಾ ಅವರು ಕೋನ್ಸ್ಟಾಸ್ ವಿಕೆಟ್ ತೆಗೆದಾಗ ರಿಯಾಕ್ಷನ್ ಆದ್ರೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಹೆಚ್ಚಿನ ಕ್ರಿಕೆಟಿಂಗ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.